ಬೆಂಗಳೂರಿನಲ್ಲಿ ತಡರಾತ್ರಿ ಸುರಿದ ಮಳೆಗೆ ಭಾರೀ ಅವಾಂತರ ಉಂಟಾಗಿದೆ. ಇದರ ಬಗ್ಗೆ JDS ಬೆಂಗಳೂರು ನಗರ ಉಸ್ತುವಾರಿ ಸಚಿವ ಡಿಸಿಎಂ DK Shivakumar ವಿರುದ್ಧ ಕಿಡಿಕಾರಿದೆ. ಡಿಸಿಎಂ DK Shivakumar ಅವರೇ, ಇದೇನಾ ನಿಮ್ಮ Brand Bengaluru ಅಂತ ಪ್ರಶ್ನೆ ಮಾಡಿದೆ. ನಿನ್ನೆಯಂತೂ ಬೆಂಗಳೂರಿನಲ್ಲಿ ತಡರಾತ್ರಿ ಸುರಿದ ಧಾರಾಕಾರ ಮಳೆಗೆ ಅನೇಕ ಅವಾಂತರಗಳು ಕ್ರಿಯೇಟ್ ಆದ್ವು. ರಸ್ತೆಗಳೆಲ್ಲ ಕೆರೆ ರೀತಿ ಕಾಣಿಸ್ತಾ ಇದ್ವು. ಇನ್ನು ಅಂಡರ್ ಪಾಸ್ ಸ್ಥಿತಿಯಂತೂ ಕೇಳೋದೇ ಬೇಡ, ಕಂಪ್ಲೀಟ್ ಆಗಿ ನೀರು ತುಂಬಿಕೊಂಡ್ಬಿಟ್ಟಿತ್ತು. ಇನ್ನು ಅನೇಕ ಬಡಾವಣೆಗಳಲ್ಲಿ ಮಳೆ ನೀರು ಮನೆಗಳಿಗೂ ನುಗ್ಗಿದೆ. ಇದರಿಂದ ಜನ ಪರದಾಡೋ ಹಾಗಾಯ್ತು. ಸರ್ಕಾರಕ್ಕೆ ಹಿಡೀ ಶಾಪ ಕೂಡ ಹಾಕಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೇನೆ ಕೆಲವೊಂದು ವಿಡಿಯೋವನ್ನ ಶೇರ್ ಮಾಡಿ DK Shivakumar ಅವರೇ, ಇದೇನಾ ನಿಮ್ಮ Brand Bengaluru ಅಂತ JDS ಕಿಡಿಕಾರಿದೆ. ನೀರಿನಲ್ಲಿ ಮುಳುಗಿದ ಸಿಲಿಕಾನ್ ಸಿಟಿ ಅಂತ ಕೂಡ ಬರೆದುಕೊಂಡಿದೆ. DK Shivakumar ಅವರನ್ನ ಟ್ಯಾಗ್ ಮಾಡಿ ತನ್ನ ಆಕ್ರೋಶ ಹೊರಹಾಕಿದೆ. ಡಿಸಿಎಂ DK Shivakumar ಅವರೇ, ಇದೇನಾ ನಿಮ್ಮ Brand Bengaluru? ಉತ್ತರಿಸಿ. ಬೆಂಗಳೂರು ನಗರಾಭಿವೃದ್ಧಿ ಸಚಿವರೇ, ಕೇವಲ 3-4 ಗಂಟೆ ಸುರಿದ ಮಳೆಗೆ ಬೆಂಗಳೂರು ಬಹುತೇಕ ಜಲಾವೃತವಾಗಿದೆ. ರಾಜಧಾನಿಯ ಅನೇಕ ಕಡೆ ಮನೆಗಳಿಗೆ ನೀರು ನುಗ್ಗಿದೆ, ಅಪಾರ್ಟ್ಮೆಂಟ್ಗಳಿಗೂ ನೀರು ನುಗ್ಗಿದೆ, ಜನ ಪರದಾಡ್ತಿದ್ದಾರೆ. ಸಿಲಿಕಾನ್ ಸಿಟಿಯ ರಸ್ತೆಗಳು, ಅಂಡರ್ ಪಾಸ್ಗಳು ಸ್ವಿಮ್ಮಿಂಗ್ ಪೂಲ್ ಆಗಿದೆ. ಹಳ್ಳ ಗುಂಡಿ ಬಿದ್ದಿರೋ ರಸ್ತೆಗಳಲ್ಲಿ ಚಲಿಸೋಕೆ ವಾಹನ ಸವಾರರಿಗೆ ನರಕ ಸದೃಶ್ಯವಾಗ್ಬಿಟ್ಟಿದೆ ಅಂತ ಟ್ವೀಟ್ ಮಾಡಿದೆ. ಬೆಂಗಳೂರು ನಗರಾಭಿವೃದ್ಧಿ ಸಚಿವರೇ, ಆಸ್ತಿ ತೆರಿಗೆ ಏರಿಸಿ 1000 ಕೋಟಿಗೂ ಹೆಚ್ಚು ಸಂಗ್ರಹ ಮಾಡಿರೋ ಹಣ ಏನಾಗಿದೆ? ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಮಾಡೋದಕ್ಕೆ ನೀವು ತೋರಿದ ಉತ್ಸಾಹ, ಈಗ Brand Bengaluru ಮಾಡ್ತೀನಿ ಅಂತ ಬರೀ ಸುಳ್ಳುಗಳನ್ನ ಹೇಳ್ತಾನೆ ಬೆಂಗಳೂರಿನ ಜನರಿಗೆ ಮಂಕು ಬುದ್ಧಿ ಎರಚ್ತಾ ಇದ್ದೀರಾ ಅಷ್ಟೇ. ನಿಮ್ಮ ಭ್ರಷ್ಟ Congress ಸರ್ಕಾರ ಹಗರಣಗಳಲ್ಲೇ ಮುಳುಗಿರುವಾಗ ಜನಸಾಮಾನ್ಯರ ಬಗ್ಗೆ ಯೋಚನೆ ಮಾಡೋದಕ್ಕೆ ಸಮಯ ಎಲ್ಲಿದೆ ಅಂತ JDS ಟ್ವೀಟ್ ಮಾಡಿ ಕಿಡಿಕಾರಿದೆ. ಇದರ ಜೊತೆಗೆ ಕರ್ನಾಟಕ BJP ಕೂಡ ಎಕ್ಸ್ನಲ್ಲಿ ಒಂದು ಪೋಸ್ಟ್ ಮಾಡಿದೆ. ಇದರಲ್ಲೂ ಕೂಡ ಬೆಂಗಳೂರಿನ ಪರಿಸ್ಥಿತಿ ಹೇಗಾಗಿದೆ ಒಂದು ದಿನದ ಮಳೆಗೆ ಅಂತ ಕೆಲವೊಂದು ದೃಶ್ಯಗಳ ಸಮೇತವಾಗಿ Congress ಸರ್ಕಾರಕ್ಕೆ ಪ್ರಶ್ನೆ ಮಾಡಿದೆ. DK Shivakumar ಅವರನ್ನ ಟ್ಯಾಗ್ ಮಾಡಿ ಇದೇನಾ ಮಾಡೆಲ್ ಆಫ್ Brand Bengaluru ಅಂತ ಪ್ರಶ್ನೆ ಮಾಡಿದೆ. ಕೆಲವೇ ನಿಮಿಷದ ಮಳೆಗೆ ಬೆಂಗಳೂರಿನಲ್ಲಿ ಯಾವ ರೀತಿಯಾಗಿದೆ, ಒಂದ್ ಕಡೆ ಟ್ರಾಫಿಕ್ ಜಾಮ್, ಇನ್ನೊಂದ್ ಕಡೆ ಬೋಟ್ನಲ್ಲಿ ಹೋಗೋ ಪರಿಸ್ಥಿತಿ ಬೆಂಗಳೂರಿನ ನಗರದಲ್ಲೇ ನಿರ್ಮಾಣ ಆಗಿದೆ ಅಂತ ಕಿಡಿಕಾರಿದೆ.